ಎಲ್ಲರಿಗೂ ನಮಸ್ಕಾರ ರೀ. ಮೊದಲನೇದಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಭಾಳ ಜನ ನೀವು ಕಮೆಂಟ್ ಒಳ್ಳೊಳ್ಳೆ ರೀತಿಯಾಗಿ ಕಮೆಂಟ್ ಮಾಡಿರಿ. ಸೊ ಎಲ್ಲ ಒಳ್ಳೇದಾಗ್ತದೆ ರೀ ಸಿಸ್ಟರ್ ಅಂತೇಳಿ ಪಾಸಿಟಿವ್ ಆಗಿ ನಮ್ಗೆ ಧೈರ್ಯ ತುಂಬುವಂಥ ಒಂದು ಕಮೆಂಟ್ ಮೂಲಕ ನಮಗೊಂದು ಸಮಾಧಾನ ಹೇಳಿರಿ, ಮೆಂಟಲಿ ಒಂದು ಸಪೋರ್ಟ್ ಕೊಟ್ಟಿರಿ. ಎಲ್ಲರಿಗೂ thanks ಅಂತ ಮೊಟ್ಟ ಮೊದಲಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಸುಮಾರು ಜನರು ಕಮೆಂಟ್ ಮಾಡಿರಿ, ನನಗೆಲ್ಲ ಕಮೆಂಟ್ ಓದೀನಿ, ಬಟ್ ನನಗೆಲ್ಲ ರಿಪ್ಲೈ ಕೊಡೋಕ್ಕಾಗಿಲ್ಲ. ಒಪ್ಪರಿ ಅಂತಾರೆ ನೋಡ್ರಿ, ಆ ಥರ ನಂಗೆ ತಲೆನೋವು ಚಾಲು ಆತಂದ್ರೆ ಮೂರ್ನಾಲ್ಕು ದಿನ ಕಮ್ಮಾಗಲ್ಲ. ಈ ಹದಿನೈದು ದಿನದಾಗ ಎರಡು ಸರಿ ಆಯ್ತು ನನಗೆ ಈಗ ಒಪ್ಪರಿ ತಲೆ ಹೊಡೆಕತ್ತಿ. ಹಾಗಾಗಿ ಜಾಸ್ತಿ ಮತ್ತು ನೋಡಿ ನನ್ನ ಕಮೆಂಟ್ಸ್ ರಿಪ್ಲೈ ಕೊಡ್ಬೇಕಂದ್ರೆ ಟ್ಯಾಪ್ ಮಾಡ್ಕೊತ ಕುಂಡಿರ್ಬೇಕಾಗ್ತೈತಿ. ಹಾಗಾಗಿ ಯಾವ ವಿಡಿಯೋಗೂ ನಾನು ಈ ಸುಮಾರು ವೀಡಿಯೋಗಳಿಗೆ ಕಮೆಂಟ್ಗಳಿಗೆ ನಾನು ರಿಪ್ಲೈ ಕೊಡೋಕ್ಕಾಗಿಲ್ಲ. ಮೇನ್ ಪ್ರಾಬ್ಲಮ್ಮ ತಲೆನೋವು ಇದೆಲ್ಲ ಕಾರಣದಿಂದಾಗಿ ನನಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ. ಎಲ್ಲರೂ ಅರ್ಥ ಮಾಡ್ಕೋತೀರಂತ ಕೇಸ್ ಅನ್ಕೋತೀನಿ. ಸೊ ಮನೆ ಕೆಲಸನೂ ಕೂಡ ಐತಿ. ಈಗೆಲ್ಲ ಅಲ್ಲಿಂದ ತಂದುಬಿಟ್ಟೆ ನಾವು. ಈಗ ಈ ಸುಮಾರು ಈಗ ಇಪ್ಪತ್ತು ದಿನ ಮ್ಯಾಗ ಐತ್ರಿ ಮನೆಗೆ ಬಂದು ಬರೀ ಗದ್ದಲ ಗದ್ದಲ ಆದಂಗೆ ಆಗಿಬಿಟ್ಟೈತಿ. ಯಜಮಾನ್ರು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಯಿತು. ನಂಗೆ ಎರಡು ಮೂರು ದಿನ ಅಂತೂ ತಲೆನೋವು ಒಪ್ಪರಿ ಹೊಡ್ಯಾಕತ್ತು, ನನಗೇನೂ ಕೆಲಸ ಮಾಡೋಕ್ಕಾಗಲಿಲ್ಲ. ಪಿಲ್ಲುಗೂ ನಾಲ್ಕೈದು ದಿನ ಅದು ಆಯಿತು. ಮತ್ತು ಈಗ ಎರಡು ಮೂರು ದಿನ ಅಂದ್ರೆ ನನಗೆ ಮತ್ತೆ ಒಳ್ಳೆ ತಲೆನೋವು ಶುರು ಆದಂಗೆ ಆಗೈತಿ. ಹಿಂಗೆ ತಲೆ ತಳಗೆ ಮಾಡಿದ್ರೆ ಬಿಚ್ಚ ತಲೆ ಬಿಚ್ಚಿ ಬೀಳ್ತದೆ ಅನ್ನಂಗೆ ಅಂತ ಅನ್ಸಕತ್ತೈತಿ. ಸ್ವಲ್ಪ ನಿದ್ದೆ ಮಾಡಿ ಎದ್ನಿ ಅಂದ್ರೆ ನನಗೆ ಸ್ವಲ್ಪ ಫ್ರೆಶ್ ಅನ್ನಂಗೆ ಅಂತ ಅನಿಸ್ತೈತಿ. ಹಾಗಾಗಿ ಯಾವ ಕಮೆಂಟ್ಸ್ಗೂ ರಿಪ್ಲೈ ಕೊಡೋಕ್ಕಾಗಿಲ್ಲ, ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಅರ್ಥ ಮಾಡ್ಕೋತೀರ ಅಂತ ಅನ್ಕೊಂಡೀನಿ. ಪಿಲ್ಲುಗ ಪರವಾಗಿಲ್ಲ ರೀ ಫ್ರೆಂಡ್ಸ್, ಆರಾಮಾಗಿದ್ದಾನೆ. ನಿಮ್ಮೆಲ್ಲರೂ ಒಂದು ಒಳ್ಳೆ ಬ್ಲೆಸ್ಸಿಂಗ್ಸ ಜೊತೆಗೆ ರಾಯರ ಆಶೀರ್ವಾದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ. ಹಾಗಾಗಿ ನಿಮ್ಗೆಲ್ಲರಿಗೂ ವೀಡಿಯೋದಾಗನೇ ಹೇಳಿದ್ರಾಯ್ತು ಅಂತೇಳಿ. ಮತ್ತು ನಾ ಮೊನ್ನೆ ವೀಡಿಯೋ ಮಾಡಿ ಹಾಕಿದ್ದೆ ರೀ ಫ್ರೆಂಡ್ಸ. ಅದಾದ್ಮ್ಯಾಗ ನಂಗೆ ನಿನ್ನೆ ಮತ್ತೆ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ನೋಡಿರಿ, ಇವತ್ತು ಗುರುವಾರ. ಸೊ ಗುರುವಾರ ಮತ್ತು ನಾನೀಗ ವೀಡಿಯೋ ಮಾಡಾಕತ್ತೀನಿ, ನಿಮ್ಗೆಲ್ಲರಿಗೂ ಹೇಳಿದ್ರಾಯ್ತು ಅಂತೇಳಿ. ಆ ಮನ್ಯಾಗಿದ್ದಾಗ ನಾವು ಬಾಡ್ಗೆ ಮನ್ಯಾಗಿದ್ದಾಗಿನ ವೀಡಿಯೋನು ಕೂಡ ಇನ್ನೂ ಉಳ್ಕೊಂಡಿದ್ದಾವೆ ರೀ. ಮತ್ತು ಈಗ ಇಪ್ಪತ್ತು ದಿನ ವೀಡಿಯೋ ಹಾಕ್ಲಿಕ್ಕಂದ್ರೆ ಅವೆಲ್ಲ ಉಳ್ಕೊಂಡ್ಬಿಡ್ತಾವು. ನಾನು ದಿನ ಎರಡೆರಡು ವೀಡಿಯೋ ಹಾಕ್ತೀನಲ್ಲ, ಹಾಗಾಗಿ ನನಗೆ ವೀಡಿಯೋಗಳು ಈಗ ಪೆಂಡಿಂಗ್ ಉಳ್ಕೊಂಡ್ಬಿಟ್ಟಿದಾವ. ಸೊ ಅವೆಲ್ಲನೂ ಕೂಡ ನಾನು ಮ ವೀಡಿಯೋಗಳು ಇವಾಗ ಹಾಕೋತ ಹೋಗ್ತೀನಿ. ಆದಷ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಈ ಮನೆಯ ವೀಡಿಯೋಗಳು ನಿಮ್ಗೆ ಇನ್ಮ್ಯಾಗ ರೆಗ್ಯುಲರಾಗಿ ಸಿಗ್ತಾವ. ಬಟ್ ನಾನು ನಮ್ಮ ಒಂದು ಹಳೆ ಒಂದು ಹಳೆ ಮನೆ ಅನ್ನೋ ಅಂದ್ರೆ ಈ ಮನೆ ಬಿಟ್ಟ ಮ್ಯಾಗ ಆ ಮನೆಗೆ ಹೋದ್ಮ್ಯಾಗ ಇದು ಹಳೆ ಮನೆ ಅಂತಿದ್ವಿ. ಈಗ ಬಾಡಿಗೆ ಮನೆಯಿಂದ ನಮ್ಮ ಹೊಸ ಮನೆಗೆ ಬಂದೀವಲ್ಲ, ಈಗಿದು ಹೊಸ ಮನೆ ಆಗೈತಿ, ಈಗ ಅದು ನಮ್ಗೆ ಹಳೆ ಮನೆ ಹಳೆ ಮನೆ ಅಂತೇಳಿ ಈ ಥರ ಅನ್ನಕತ್ತೀನಿ. ಕನ್ಫ್ಯೂಸ್ ಆಗಬೇಡ್ರಿ. ಬಾಡಿಗೆ ಮನೆಗಿನ ವೀಡಿಯೋಗಳು ಇನ್ನೂ ಇದಾವೆ, ನೀವು ನೋಡಿರಿ. ನನಗೂ ಆ ವಿಡಿಯೋ ಎಡಿಟಿಂಗ್ ಮಾಡೋಕೆ ಭಾಳ ಖುಷಿ ಅಂತ ಅನಿಸ್ತೈತಿ. ಆ ಮೆಮೊರಿ ಎಲ್ಲನೂ ಕೂಡ ಉಳ್ಕೊಂಡಿದ್ದಾವೆ. ಹಿಂಗಾಗಿ ಅದೆಲ್ಲನೂ ಕೂಡ ನಾನು ಇನ್ನು ಇನ್ಮ್ಯಾಲೆ ಅಂತ ಡೈಲಿ ಶೇರ್ ಮಾಡ್ಕೋತ ಹೋಗ್ತೀನಿ. ಈ ವಿಡಿಯೋಗಳು ಬರ್ತಾವೆ, ಯಾಕಂದ್ರೆ ಇಲ್ಲಿ ಜಾಸ್ತಿ ವಿಡಿಯೋ ಮಾಡಲ್ಲಾಗೀನಿ, ಮಾಡೇ ಇಲ್ಲ ಅಂತ ಹೇಳ್ಬೋದು ನಾನು ವಿಡಿಯೋಗಳ್ನ. ದವಾಖಾನ್ಯಾಗ ಅಷ್ಟೆಷ್ಟು ಅಷ್ಟೆಷ್ಟು ತೊಗೊಂಡು ನಾಲ್ಕು ದಿನದ ವಿಡಿಯೋ ಶೇರ್ ಮಾಡೀನಿ. ಸೊ ಅದಕ್ಕೆ ಯಾಕೋ ಎಲ್ಲೋ ಸಿಂಬಲ್ ಬಂದುಬಿಟ್ಟೈತಿ, ಎಲ್ಲೋ ಸಿಂಬಲ್ ಬಂದೈತಿ ಡಾಲರ್. ಆ ವಿಡಿಯೋಗೆ ಯಾಕೋ ಸ್ವಲ್ಪ ಹಾಸ್ಪಿಟಲ್ದು ತೋರಿಸಿದ್ದಕ್ಕೆ ಎದಕ್ಕೂ ಅದಕ್ಕೇನು ಅರ್ನಿಂಗೇ ಆಗಿಲ್ಲ ಫ್ರೆಂಡ್ಸ, ಏನೂ ಇಲ್ಲ ಅದಕ್ಕೆ. ಬಟ್ ಆದರೂ ನಿಮಗೊಂದು ಅಪ್ಡೇಟ್ ಕೊಡ್ಬೇಕಂತೇಳಿ ವಿಡಿಯೋ ಮಾಡಿದ್ದೆ ನಾನು. ಪರವಾಗಿಲ್ಲ, ಸೊ ಇವಾಗ ನಾನು ಏನು ಹೇಳ್ತೀನಿ ಅಂದರೆ, ಎರಡು ವೀಡಿಯೋ ಆಲ್ರೆಡಿ ನಾನು ಎಡಿಟ್ ಮಾಡಿಬಿಟ್ಟೀನಿ ಫ್ರೆಂಡ್ಸ. ಹಂಗಾಗಿ ಈಗ ಅವು ಮತ್ತೆ ಎಡಿಟ್ ಮಾಡೋಕೆ ತಲೆ ನೋವಾದಂಗೆ ಆಗ್ತದೆ. ಸೊ ಹಾಗಾಗಿ ಆಲ್ರೆಡಿ ಪಿಲ್ಲು ಈ ಕಡೆ ಬಾಪು, ಈ ಪಿಲ್ಲುನು ಹಿಡಿಯೋದೊಂದು ದೊಡ್ಡ ಕಷ್ಟ ಬಿಟ್ಟೈತ್ರಿ. ಸ್ವಲ್ಪ ಜಿಗಿದಾಡೋದು ಮಾಡಿಸ್ಬೇಡ ಅಂತ ಹೇಳಿದಾರಲ್ಲ, ಅದಕ್ಕೆ ಸಾಲಿಗೂ ಕಲಿಸಿಲ್ಲ. ಮನ್ಯಾಗನೇ ಅವನಿಗೆ ನೋಡ್ಕೊಳೋದಾಗೈತೆ ನನಗೆ. ಸ್ವಲ್ಪ ಮನೆ ಕೆಲಸ ಅವ್ನು ನೋಡ್ಕೊಳೋದು. ಈ ದಸರಿ ಹಬ್ಬನೂ ಬಂತು ನೋಡ್ರಿ. ಇನ್ನೊಂದು ಚೂರು ಅಂದ್ರೆ ಅಲ್ಲಿಂದ ತಿಕ್ಕೊಂಬಂದಿದ್ದ ಬಾಂಡೆ ಇನ್ನೂ ನಾನು ನೀಟಾಗಿ ಹಚ್ಕೊಂಡಿಲ್ಲ, ಅವೇ ಸ್ವಲ್ಪ ಎಲ್ಲ ಒರೆಸ್ಕೊಂಡು ಮತ್ತೆಲ್ಲ ಇನ್ನೊಂದು ಚೂರು ಆ ಕಡೆ ಈ ಕಡೆ ಸ್ವಲ್ಪ ಧೂಳದೆಲ್ಲ ಹೊಡ್ಕೊಂಡು ಮತ್ತೆಲ್ಲ ಸಾಮಾನು ಕಿರಾಣಿ ಮಾಲನ್ನು ತರಿಸ್ಕೊಂಡು ಎಲ್ಲನೂ ಮತ್ತೆ ತುಂಬಿ ಕೇಸಿ ನೀಟಾಗಿ ಜೋಡಿಸ್ಕೋಬೇಕಂತೇಳಿ ಹೋಮ್ ಟೂರು ಕೂಡ ಮಾಡ್ತೀನಿ. ಬಟ್ ಅಲ್ಲಿವರೆಗೂ ಈಗೇನೋ ನಾನು ಆಲ್ರೆಡಿ ವಿಡಿಯೋ ಎಡಿಟ್ ಮಾಡಿ ಎರಡು ವಿಡಿಯೋ ಇಟ್ಕೊಂಡಿದ್ದೆ, ಮೇನ್ ಚಾನಲ್ಗೆ ಎರಡು ಮತ್ತು ಆ ಒಂದು ನನ್ನ ಯು ಕೆ ಸವಿತಾ ಚಾನಲ್ಗೆ ಒಂದು ವಿಡಿಯೋ ಆಲ್ರೆಡಿ ಎಡಿಟ್ ಮಾಡಿ ಇಟ್ಕೊಂಡಿನಿ. ಆ ವಿಡಿಯೋಗಳು ನಿಮ್ಗೆ ಈ ವಿಡಿಯೋ ಹಾಕಿದ ಮರುದಿನ ಬರ್ಬೋದು, ಸಾಯಂಕಾಲ ಅನ್ನೋದ್ರು ಬರ್ಬೋದು. ಸೊ ನೋಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಯಾವಾಗಲೂ ನಮ್ಮ ಒಂದು ಕುಟುಂಬದ ಮ್ಯಾಗೆ ಇರುತ್ತೆ ಅನ್ನೋದೊಂದು ಭರವಸೆ. ರಾಯರು ನಂಬಿದವ್ರನ್ನ ಯಾವತ್ತೂ ಕೈ ಬಿಡಂಗಿಲ್ಲ ಅಂತ ಹೇಳ್ತಾರೆ. ನನ್ನ ವಿಷಯದಾಗ ಅದು ಭಾಳ ಸತ್ಯ ಆಗೈತಿ. ನಂಬ್ತಿರೋ ಇಲ್ವೋ ಅದೊಂದು ಇವತ್ತಿಗೆ ಎಂಟು ದಿನ ನೋಡಿರಿ. ಇವತ್ತಿಗೆ ಎಂಟು ದಿನದಲ್ಲಿ ಬೆಳಗ್ಗೆ ಎಲ್ಲ ತಲೆ ಸ್ನಾನ ಮಾಡಿಕೊಂಡು ನೆಲ ಅದೆಲ್ಲ ಒರೆಸ್ಕೊ ನೆಲ ಒರೆಸ್ಕೊಂಡು ತಲೆ ಸ್ನಾನ ಮಾಡಿಕೊಂಡು ಸ್ವಲ್ಪ ನನಗೆ ಟೈಮ್ ಹಿಡೀತದೆ ನೋಡಿರಿ. ಹಾಗಾಗಿ ಯಾಕಂದ್ರೆ ಸ್ನೇಹ ಬುತ್ತಿ ಕಟ್ಟಬೇಕಾಗ್ತದೆ, ಪೂಜೆ ಮಾಡಾಗ ಒಂದು ಸ್ವಲ್ಪ ಟೈಮ್ ಹೆಚ್ಚು ಕಮ್ಮಿ ಆಗತ್ತೆ ಅಂತೇಳಿ ನಾನು ಏನು ಮಾಡಿದೆ, ಸ್ನೇಹ ಮೊದಲ ನಾಷ್ಟ ಗಿಷ್ಟ ಎಲ್ಲ ಮಾಡಿದ್ಕೊಂಡ್ವಿ ಎಲ್ಲರೂ. ಅದಾದ್ಮ್ಯಾಗ ಅಕ್ಕಿಗೆ ಒಂದು ಸ್ವಲ್ಪ ಪಲ್ಯ ಮಾಡಿಟ್ಟು ಅಕ್ಕಿಗೆ ಪೂರ್ತಿಯಾಗಿ ಚಪಾತಿ ಮಾಡಿಟ್ಟು ಆಮೇಲೆ ನಾನು ಪೂಜೆದೆಲ್ಲ ತಿಕ್ಕಿ ಮಾಡಿ ಮತ್ತು ಆಕಿ ರಿಕ್ಷಾ ನೋಡ್ರಿ ಐದು ನಿಮಿಷ ನಿಂದ್ರಂಗಿಲ್ಲ. ಮತ್ತು ನಮ್ಮದೆಲ್ಲ ಈಗ ನಾ ಆಕಿ ತಾನೇ ಹೋಗಿದ್ಲು ತಾನೇ ಬರ್ತಿದ್ಲು, ಅವಾಗ ಒಂದು ಎರಡು ನಿಮಿಷ ಹೆಚ್ಚು ಕಮ್ಮಿ ಯಾರು ಪರವಾಗಿಲ್ಲ, ಸಮೀಪ ಸಾಲಿ. ಇಲ್ಲಿ ಬಂದ್ಬಿಟ್ಟೆ ನಿಂದ್ರಂಗಿಲ್ಲಲ್ಲ, ಆಕಿಗೆ ಮೊದಲು ರೆಡಿ ಮಾಡಿ ಇಟ್ಕೋಬೇಕಂತ ಆಕಿನ ರೆಡಿ ಮಾಡಿಸಿ ಆಕಿನ ಹೋದರು. ಅನ್ ಒಮ್ಮೆ ಪೌಣೆ ಹನ್ನೊಂದಕ್ಕೆ ಬರ್ತದ್ರಿ ರಿಕ್ಷಾ, ಒಮ್ಮೆ ಹನ್ನೊಂದುವರೆಗೆ ಬರ್ತೈತಿ, ಒಮ್ಮೆ ಹನ್ನೊಂದು ಗಂಟೆ ಹತ್ತು ನಿಮಿಷಕ್ಕೆ ಬರ್ತೈತಿ ಈ ಥರ. ಯಾಕಂದ್ರೆ ಈಗ ಒಬ್ಬೊಬ್ರ ಮನೆ ಪ ಪೇರೆಂಟ್ಸ್ ಲಗೂಡ್ ರೆಡಿ ಮಾಡಿ ನಿಂದ್ರಿಸಿದ್ರು ಅಂತಂದ್ರೆ ಪಟ್ಟನ್ ಹತ್ತಿ ಬಿಡ್ತಾರೆ. ಕೆಲವೊಬ್ರು ಅಪಾರ್ಟ್ಮೆಂಟ್ನಾಗ ಇರ್ತಾರೆ, ಹಾಗಾಗಿ ಸ್ವಲ್ಪ ಐದು ಹತ್ತು ನಿಮಿಷ ಹಿಂಗತ್ತೆ ಏರುಪೇರು ಆಗ್ತಿರ್ತಾವೆ. ಹಾಗಾಗಿ ನಾ ಹತ್ತುವರೆ ಪೌಣೆ ಹನ್ನೊಂದು ಗಂಟೆ ಅಷ್ಟು ಒಳಗನೆ ನಾನು ಆಕಿನ ರೆಡಿ ಮಾಡಿ ಆಕಿನ ಬುತ್ತಿ ಕಟ್ಟಿ ಇಟ್ಟು ಬಿಡ್ತೀನಿ. ಉಳ್ದಿದ್ದು ಆಮೇಲೆ ಮಾಡ್ಕೊತ ಕುಂದಿರ್ತೀನಿ. ಆಮೇಲೆ ನಾನು ಪೂಜೆ ಮಾಡ್ಬೇಕಂದಾಗ ರಾಯರ ಒಂದು ಫೋಟೋದೊಳಗೆ ನೀವು ನಂಬ್ತಿರೋ ಬಿಡ್ತಿರೋ ಫ್ರೆಂಡ್ಸ, ನನಗಾದಂಥ ಅನುಭವ ಇದು. ಪಟ್ಟತ್ತ ರಾಯರ ಫೋಟೋದೆಲ್ಲ ವರ್ಷಿ ಮಾಡಿ ಅದಕ್ಕೆ ಕುಂಕುಮದೆಲ್ಲ ವಿಭೂತಿ ಕುಂಕುಮದೆಲ್ಲ ಹಚ್ಚಿ ಒಮ್ಮೆ ರಾಯರ ಕಡೆ ಧ್ಯಾನ ಹೋಯಿತು. ರಾಯರ ಮುಖದೊಳಗೆ ಏನೋ ಒಂಥರ ಆ ಫೋಟೋದೊಳಗೆ ಬದಲಾವಣೆ ಕಂಡಂಗೆ ಐತೆ ನನಗೆ. ಏನೋ ಒಂಥರ ಹಿಂಗೆ ಏನೋ ಒಂಥರ ಗಾಬರಿ, ರಾಯರ ಮುಖದೊಳಗೆ ಒಂಥರ ಹಿಂಗೆ ಗಾಬರಿ ಆದವ್ರ ಥರ ಒಂದು ಪಟ್ಟಂತ ಒಂದು ದೃಷ್ಟಿಯೊಳಗೆ ನಂಗೆ ಆ ಥರ ಅನಿಸಿತು. ಮತ್ತು ನಾನು ಅದನ್ನು ಅಬ್ಸರ್ವ್ ಮಾಡಿ ಮತ್ತೆ ದಿಟ್ಟಿಸಿ ನೋಡಿದ್ನೆ. ಆವಾಗ ರೆಗ್ಯುಲರಾಗಿ ಹೆಂಗೆ ನಮ್ಗೆ ದಿನ ಹೆಂಗೆ ನಾವು ಪೂಜೆ ಮಾಡ್ತಿದ್ದೆ, ಸ್ಮೈಲ್ ಮುಖದೊಳಗೆ ಯಾವ ಥರ ಕಾಣಿಸ್ತಿತ್ತು, ಆ ಥರ ನನಗೆ ಅನ್ಸಿತ್ತು ನೋಡ್ರಿ. ಯಾಕಪ್ಪ ಅದೊಂಥರ ನಂಗೆ ಚಂತನ ಇದನ್ನೇ ಇದ್ದಿದ್ದಿಲ್ಲ ರೀ, ಯಾ ಹಿಂಗೆ ಯಾಕಾಯಿತು ಹಿಂಗೆ ಯಾಕಾಯಿತು ಅಂತ ಹೇಳ್ಕೇಸಿ ಒಂದು ಆವತ್ತಿನ ದಿನ ಯಾಕೋ ಸ್ವಲ್ಪ ಇದನ್ನೇ ಆಗಲಿಲ್ಲ. ಆಲ್ರೆಡಿ ಬೆಳಗ್ಗೆ ಪಿಲ್ಲುಗೆ ಒಂಚೂರು ಒಂದಕ್ಕಿನ್ನ ಜಾಗಿನ ತಳಗ ಸ್ವಲ್ಪ ಬಾವು ಬಂದಂಗೆ ಆಗೈತೆ ನೋಡ್ರಿ. ನಂಗೆ ಕಾಮನ್ ಅಂತ ಅನ್ಸಿತ್ತು, ಸ್ವಲ್ಪ ಬಾವು ಇತ್ತು, ಅದು ಏನು ಅನ್ಸಿರಲಿಲ್ಲ. ಮತ್ತು ಟೈಮ್ ಮಧ್ಯಾಹ್ನ ಬಂದ, ಮಧ್ಯಾಹ್ನ ಮಧ್ಯಾಹ್ನನೂ ಅಷ್ಟೊಂದೇನು ಇರ್ದಿಲ್ಲ ರೀ ಅವನಿಗೆ. ಒಮ್ಮಿಂದೊಮ್ಮೆಲೇ ಸಾಯಂಕಾಲ ಹೆಚ್ಚಿಗಾಯಿತು. ನಮ್ಮ ನಾವು ನಂಬರ್ ತೊಗೊಂಡಿದ್ವಿ ಡಾಕ್ಟ್ರ್ ಕಡೆಯಿಂದ, ಪಾಳೆ ಹಚ್ಚಿದ್ವಿ ಫೋನ್ ಹಚ್ಚಿ ಇಷ್ಟು ಟೈಮಿಗೆ ಬರ್ರಿ ಅಂತಂದರು. ಸಡನ್ಲಿ ಅದು ಫುಲ್ ದಪ್ಪ ಆದಂಗೆ ಆಗಿಬಿಟ್ಟಿತ್ತು ನೋಡ್ರಿ. ರಾಯರ ವಾರದ ದಿನ ಇವತ್ತಿನ ದಿನದಲ್ಲಿ ನಾವು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ವಿ. ನೈಟ ಹೋದ ತಕ್ಷಣನೇ ಇಲ್ಲ ಅದೆಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡಿಕೊಂಡು ಮತ್ತೆ ಹಿಂಗೆ ಅಡ್ಮಿಟ್ ಆಗ್ಬೇಕಂತಂದ್ರಲ್ಲ. ಅದಾದ್ಮೇಗ ಎರಡು ದಿನ ಬಿಟ್ಟು ಗುರುವಾರ, ಶುಕ್ರವಾರ ಮತ್ತು ಶನಿವಾರ ದಿನ ರೀ. ಅವಾಗ ಸ್ವಲ್ಪ ಏನೋ ನನಗಿಲ್ಲ ರಾಯರ ಪೂಜೆ ಮಾಡುವಾಗ ಗುರುವಾರ ನನಗೆ ಈ ಥರ ಅದು ಅನಿಸಿತು. ಅವ್ರೇನೋ ನನಗೆ ಎಚ್ಚರಿಕೆ ಕೊಟ್ಟರೇನೋ, ಏನೋ ಒಂದು ಏನಂತಾರೆ ಸೂಚನೆ ಕೊಟ್ಟರೇನೋ ಈ ಥರ ಆಗುತ್ತೆ ಅನ್ನೋದಂತ ಕಿಸಿ ಏನೋ ಒಂಥರ ಮನಸ್ಸಿನ ಕಳವಳ ಆಗಕ್ಕೆ ಶುರುವಾಯಿತು ಶನಿವಾರ ದಿನ. ಅದಾದ್ಮ್ಯಾಗ ಒಂದು ವಿಡಿಯೋ ಬಂತ್ರಿ ಫ್ರೆಂಡ್ಸ. ಸೊ ಆ ವಿಡಿಯೋದೊಳಗೆ ಅಂದ್ರೆ ರಾಯರ ಬಗ್ಗೆ ವಿಡಿಯೋ ಇತ್ತದು. ನೀವು ರಾಯರ ಸನ್ನಿಧಾನಕ್ಕೆ ಹೋಗಿಲ್ಲ ಅಂದ್ರೆ ಒಟ್ಟು ರಾಯರ ಈ ಒಂದು ಚರಿತ್ರೆ ಕೇಳಿದ ಮೇಲೆ ನಿಮ್ಮ ಒಂದು ಕಷ್ಟ ಕಾರ್ಪಣ್ಯಗಳು ದೂರ ಆಗ್ತವ, ಈ ಥರದ ಟೈಟಲ್ ಇತ್ತು. ಅದನ್ನು ಓಪನ್ ಮಾಡಿ ಅದೆಲ್ಲ ಇಡೀ ವಿಡಿಯೋನು ಕೂಡ ನೋಡಿದೆ. ಆವಾಗ ಅಂದ್ಕೊಂಡೆ, ರಾಯರೇ ನೀವು ನನಗೇನೋ ಸೂಚನೆ ಕೊಟ್ಟಿದ್ರಿ, ನಂದೇನೇ ಒಂದು ಸಣ್ಣ ಪುಟ್ಟ ತಪ್ಪಿದ್ರೂ ಕೂಡ ನೀವು ಕ್ಷಮಿಸ್ರಿ, ನಂದು ಸಂಕಲ್ಪ ಇತ್ತು ನಮ್ಮ ಮನೆ ಆಗ್ಬೇಕು, ನಾನು ರಾಯರ ಒಂದು ಚರಿತ್ರೆನ ಒಂದು ಪುಸ್ತಕವನ್ನು ಕಂಪ್ಲೀಟ್ ಮಾಡ್ತೀನಿ ಓದಿ ಮತ್ತೆ ಬರ್ದಂತೇಳಿ. ನನಗೆ ಇಲ್ಲಿ ಬಂದು ಒಂದು ಇಲ್ಲಿ ಈ ಓಪ ಹ್ಞೂ ಪಪ್ಪಾಯ ಆಯ್ತದ. ಈ ಮನೆಗೆ ಬಂದು ಒಂದು ವಾರದೊಳಗನೆ ಮತ್ತು ನಮ್ಮ ಮನೆಯವ್ರು ಕಾಕರ್ ತೀರ್ಕೊಂಡ್ರು ನೋಡ್ರಿ. ಅದು ಸೂತಕ ಅನ್ನೋದು ಕೂಡ ಇರ್ತೈತಿ. ಒಂದು ವಾರ ಮಾಡೇನ್ರಿ ಫ್ರೆಂಡ್ಸ, ಒಂದು ವಾರ ಮಾಡಿದೆ. ಬಟ್ ಇನ್ನೊಂದು ಇನ್ನೊಂದು ನಾಲ್ಕು ಪೇಜ್ ಉಳ್ದಿದ್ದಾವೆ ಬರೆಯುವಂಥವು. ಮತ್ತು ಇನ್ನೊಂದು ಅಂದರೆ ಲಾಸ್ಟ್ ಮುಕ್ತಾಯ ಅಂತಾರೆ ನೋಡ್ರಿ, ಆ ಥರ ಇನ್ನೊಂದು ಎರಡು ಪೇಜ ಏನೋ ಉಳ್ದಿದ್ದಾವೆ. ಬಟ್ ನೆಕ್ಸ್ಟ್ ವಾರದೊಳಗೆ ಅನ್ನೋಷ್ಟೊತ್ತು ಒಂದು ವಾರ ಇಲ್ಲಿ ಬಂದು ಫಸ್ಟ್ ಒಂದು ವಾರ ಮಾಡಿದ್ದೀನಿ, ಓದ್ ಚರಿತ್ರೆ ಓದೀನಿ ಮತ್ತು ಇದನ್ನು ಕೂಡ ಬರೆದಿದ್ದೀನಿ. ಬಟ್ ಅದಾದ್ಮೇಗ ಇವರು ಕಾಕ ಅವರು ಇದಾದರು ಮತ್ತು ಅದು ಸೂತಕ್ಕಿರ್ತದ, ಮಾಡೋಕ್ಕೆ ಬರಲ್ಲ. ಸೊ ಅದಾದ್ಮೇಗ ಏನೂ ಆಗಲೇ ಇಲ್ಲರಿ ಫ್ರೆಂಡ್ಸ್ ಅದು. ಹಾಗಾಗಿ ನಾ ಅಂದ್ಕೊಂಡಿರುವಂಥ ಒಂದು ಸಂಕಲ್ಪದಿಂದ ಅದನ್ನು ಮಾಡೇ ಇಲ್ಲ ಅಂತ ಕೇಸಿ ಈ ಥರ ಆಯಿತೋ ಏನೋ ಗೊತ್ತಿಲ್ಲ ಅಂತ ಹೇಳಿ ಆಮೇಲೆ ನಾನು ಮನಸ್ಸಲ್ಲೇ ಒಂದು ಕ್ಷಮೆ ಯಾಚನೆ ಮಾಡಿದೆ ರೀ. ಇಲ್ಲ ರಾಯರೇ, ನೀವು ನನಗೆ ಈ ಥರ ಒಂದು ಸೂಚನೆ ಕೊಟ್ಟಿದ್ರೆ ನನಗೆ ಗೊತ್ತಾಗಲಿಲ್ಲ, ಏನೋ ಒಂದು ತಪ್ಪು ಮಾಡಿದ್ರು ಕೂಡ ನೀವು ಕ್ಷಮಿಸ್ರಿ, ಒಟ್ಟಿನಲ್ಲಿ ನನ್ನ ಮಗನಿಗೆ ಆರಾಮ ಮಾಡಿರಿ ರಾಯರೇ. ಅವ್ರು ಇನ್ನೂ ಎಂಟು ದಿನ ಇರ್ಬೇಕತ್ತಾರ, ಐದು ದಿನ ಇರ್ಬೇಕತ್ತಾರ, ಒಬ್ಬೊಬ್ಬರು ಡಾಕ್ಟ್ರು ಒಂದೊಂದು ಥರ ಇದು ಹೇಳಕತ್ತಿದಾರ. ಬಟ್ ನನಗೇನೋ ತೋಚವಲ್ತು, ನೀವೇ ಕಾಯ್ಬೇಕು ನೋಡ್ರಿ, ನಾವು ನಿಮ್ಮ ಮಗಳು, ನಮ್ಮನ್ನು ಏನೇ ತಪ್ಪು ಮಾಡಿದ್ರು ನೀವು ಮನಸ್ರಿ ಹೊಟ್ಟೆಗೆ ಹಾಕೋರಿ ಅಂತೇಳಿ. ಅವತ್ತು ಶನಿವಾರ ಅಷ್ಟಂದೇ ನಾ ಸಾಯಂಕಾಲ ಅಷ್ಟೊತ್ತಿಗೆ ನಾವೊಂದು ನಾವು ಅವನಿಗೇನು ಪ್ರಾಬ್ಲಮ್ ಆಗೈತಲ್ಲ ಅದ್ರದ್ದು ಎಕ್ಸ್ಪರ್ಟ್ ಡಾಕ್ಟ್ರ್ ಇರ್ತಾರೆ ನೋಡಿರಿ, ಅವ್ರಿಗೆ ಕರೆಸಿದ್ವಿ. ಮತ್ತು ರಿಪೋರ್ಟ್ ನೋಡಿ ನಾರ್ಮಲ್ ಆಗೈತಿ, ನೀವು ಡಿಸ್ಚಾರ್ಜ್ ಆಗ್ಬೋದು, ನೋ ಪ್ರಾಬ್ಲಮ್ಮ, ಸ್ವಲ್ಪ ಅವನಿಗೆಲ್ಲ ಕೇರ್ಫುಲ್ ಆಗಿ ನೋಡ್ಕೋರಿ ಅಂತ ಹೇಳಿದರು. ನಾವು ಶನಿವಾರ ಈ ಥರ ಎಲ್ಲ ಆಯಿತು. ರವಿವಾರ ದಿನ ನಾವು ಮಧ್ಯಾಹ್ನ ಅಷ್ಟೊತ್ತಿಗೆ ಡಿಸ್ಚಾರ್ಜ್ ಆಗಿ ಬಂದ್ವಿ. ನಮ್ಮ ಲೈಫ್ನೊಳಗೆ ರಾಯರು ಈ ಥರದ ಒಂದು ಘಟನೆ ಆಗಿದೆ ಅಂತ ಹೇಳ್ತೀನಿ. ರಾಯರನ್ನ ನಂಬಿದರೆ ಯಾರೂ ಕೆಟ್ಟೋರಿಲ್ರಿ. ಆದ್ರೆ ನಾನು ಮಾಡಿದ ಒಂದು ಸಣ್ಣ ತಪ್ಪಿನಿಂದಾಗಿ ಅದು ನನಗೆ ಅವರು ಅರಿವನ್ನು ಕೂಡ ಮೂಡಿಸ್ತಿದ್ರು, ಜೊತೆಗೆ ಮತ್ತು ನಮ್ಮನ್ನು ಕೈಯನ್ನು ಕೂಡ ಹಿಡಿದ್ರಂತ ಹೇಳೋಕೆ ಇಷ್ಟಪಡ್ತೀನಿ. ಶನಿವಾರ ಅಷ್ಟು ಚರಿತ್ರೆ ನೋಡಿ ಅದಷ್ಟು ಮನಸ್ಸಿನಾಗ ಅಷ್ಟು ಅಂದ್ಕೊಂಡಿದ್ದಷ್ಟೇ. ರವಿವಾರ ಮತ್ತೆ ನಾವು ಮನೆಯೊಳಗಿದ್ವಿ. ಬಟ್ ಈ ಗುರುವಾರ ಅದನ್ನು ಪೂರ್ಣ ಮಾಡ್ಬೇಕಂತ ಅಂದ್ಕೊಂಡ್ರೆ ಲೇಡೀಸ್ ಪ್ರಾಬ್ಲಮ, ಮಂತ್ಲಿ ಪ್ರಾಬ್ಲಮ್ ಇರ್ತೈತೆ ನೋಡಿರಿ. ಆ ಥರದಿಂದಾಗಿ ನನಗೆ ಈ ಗುರುವಾರ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಮತ್ತು ನೆಕ್ಸ್ಟ್ ಮತ್ತೆ ಮಕ್ಕ ಕಂಪ್ಲೀಟ್ ಮಾಡ್ಬೇಕಂದ್ರೆ ನೆಕ್ಸ್ಟ್ ಗುರುವಾರನೇ ಕಂಪ್ಲೀಟ್ ಮಾಡಬೇಕು. ಸೊ ನೆಕ್ಸ್ಟ್ ಗುರುವಾರ ನಾನು ಕಂಪ್ಲೀಟ್ ಮಾಡ್ತೀನಿ ಫ್ರೆಂಡ್ಸ. ರಾಯರ ಒಂದು ಚರಿತ್ರೆ ಪುಸ್ತಕ ಮತ್ತು ಇನ್ನೂ ಒಂದು ಅಧ್ಯಾಯ ಉಳ್ದೈತ್ರಿ, ಅದಿಷ್ಟು ಓದಿ ಅದನ್ನು ನಾಲ್ಕು ಪೇಜ್ನೊಳಗೆ ಮಂತ್ರ ಬರೆದು ನಾ ಅಂದ್ಕೊಂಡಿರುವಂಥದ್ದು ರಾಯರು ಕೊಟ್ಟಿದ್ದಾರೆ, ನಾನೇನು ಸಂಕಲ್ಪ ಮಾಡ್ಕೊಂಡಿದ್ನಿ ಅದನ್ನು ನಾನು ಪೂರ್ಣ ಮಾಡಲಿಲ್ಲ. ಸೊ ಹಾಗಾಗಿ ಈ ಥರ ಆಯಿತೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇಷ್ಟೆಲ್ಲ ಆಯ್ತು ನೋಡ್ರಿ ಫ್ರೆಂಡ್ಸ. ಇದೇ ಹೇಳ್ಬೇಕಂತ ಅಂದ್ಕೊಂಡಿದ್ದೆ. ಇನ್ನು ಮುಂದೆ ಆ ಒಂದು ಎಲ್ಲ ಈಗ ಮಾಡಿ ಏನು ಅದಾವ ನೋಡ್ರಿ ವಿಡಿಯೋಗಳು, ಅವೆಲ್ಲ ಬರ್ತಾವೆ. ಮತ್ತು ಆ ವಿಡಿಯೋ ಇರೋಷ್ಟೊತ್ತಿಗೆ ಈ ವಿಡಿಯೋ ಮಾಡ್ಕೊತ ಕೂತ್ನಪ್ಪ ಅಂತಂದ್ರೆ ಅದು ನನಗೆ ಪೆಂಡಿಂಗ್ ಭಾಳ ಲೇಟಾಗಿ ಬರ್ತಾವೆ ವಿಡಿಯೋ. ಹಾಗಾಗಿ ಸೊ ಆದಷ್ಟು ಈ ವಿಡಿಯೋಗೆ ಎಲ್ಲರೂ ಈ ಮನೆ ವಿಡಿಯೋಗಳನ್ನ ಯಾರೆಲ್ಲ ನೋಡೋಕೆ ಕ್ಯೂರಿಯಾಸಿಟಿ ಆಗಿದ್ದೀರಿ ಕಮೆಂಟ್ ಮಾಡಿರಿ. ಅಲ್ಲಿವರೆಗೂ ಆ ವಿಡಿಯೋ ಆ ಮನೆದು ವಿಡಿಯೋಗಳನ್ನ ನೋಡ್ರಿ, ಬರ್ತಾವ. ಇನ್ನೇನು ಭಾಳ ಏನಿಲ್ಲ, ಸ್ವಲ್ಪ ಇದಾವೆ. ದಿನ ಎರಡೆರಡು ವಿಡಿಯೋ ಹಾಕಿ ಮಾಡ್ತೀನಿ. ಸೊ ನೋಡಿ ಸಪೋರ್ಟ್ ಮಾಡಿರಿ. ಅಷ್ಟೇ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಧನ್ಯವಾದಗಳು. ವಿಡಿಯೋನ ಎಲ್ಲರೂ ನೋಡಿ ಸಪೋರ್ಟ್ ಮಾಡ್ರು ಅಂತ ಪ್ರತಿಯೊಬ್ಬರಿಗೂ ಮತ್ತೊಂದು ಸರಿ ಧನ್ಯವಾದಗಳು. ರಾಯರಿಗೆ ಒಂದು ದೊಡ್ಡ thanks ಹೇಳೋಕೆ ಇಷ್ಟಪಡ್ತೀನಿ, ಕಷ್ಟದೊಳಗೆ ಕೈ ಹಿಡಿದು ಕಾಪಾಡಿದ್ರು ಅಂತೇಳಿ. ಯಾಕಲ್ಲಕ್ಕ ಮಕ್ಕಳು ತಪ್ಪು ಮಾಡಿದ್ರೆ ತಂದೆ ತಾಯಿನೇ ಕ್ಷಮೆ ಮಾಡ್ತಾರೆ ನೋಡ್ರಿ. ಆ ಥರ ರಾಯರು ನಮ್ಗೆ ತಂದೆ ತಾಯಿ ಗುರುಗಳು ಎಲ್ಲ ಸ್ಥಾನದೊಳಗೂ ಕೂಡ ನಿಂತು ನಮ್ಮನ್ನು ಕಾಪಾಡ್ತಾರಂತ ಹೇಳ್ತಾ ರಾಯರನ್ನು ನಂಬ್ರಿ, ರಾಯರು ಒಳ್ಳೇದು ಮಾಡೇ ಮಾಡ್ತಾರಂತ ಹೇಳ್ತೀನಿ. ನಮಸ್ಕಾರ.